ಹಾಯ್ ಎಲ್ಲ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇನ್ನು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿಬಿಡೋಣ. ಇದು ಬಂದು ಭಾನುವಾರದ ಈವ್ನಿಂಗ್ ವ್ಲಾಗೇ ಆಗಿರುತ್ತೆ ಫ್ರೆಂಡ್ಸ್. ಭಾನುವಾರ ಅಂದರೆ ಗೊತ್ತಲ್ವಾ, ಏನಾದರೂ ಸ್ಪೆಷಲ್ ಇರಲೇಬೇಕು, ನಮ್ಮ ನಾಲ್ಗೆಗೆ ರುಚಿ ತಗಲೇಬೇಕು ಅಲ್ವಾ? ಸೊ ಹಾಗಾಗಿ ನಮ್ಮ ಹುಡುಗರು ಇವತ್ತು hegrice ತರಿಸ್ಕೊಡಮ್ಮ ಅಂಗಡಿಯಲ್ಲಿ ಅಂತ ಕೇಳಿದರು. ಅಂಗಡಿಯಲ್ಲಿ hegrice ತರಿಸಿದ್ರೆ 60 ರೂಪಾಯಿ ಪ್ಲೇಟು hegrice, ಮತ್ತು ಕಬಾಬ್ ಒಂದು 100 ಗ್ರಾಮು 50 ರೂಪಾಯಿ. 100 ಗ್ರಾಮ್ ಅಂತಂದರೆ ಇನ್ನೆಷ್ಟಲ ಬರುತ್ತೆ ಫ್ರೆಂಡ್ಸ್? ಒಂದು 5-6 ಪೀಸ್ ಬರ್ತಾವೆ ಅಷ್ಟೇ. ಗೊತ್ತಲ್ವ, ಸುಮ್ಮನೆ ಅದೇ 100 ರೂಪಾಯಿ, 100 ಮತ್ತು ಇನ್ನೊಂದು 100 ರೂಪಾಯಿ ಸೇರಿಸಿದ್ರೆ ಅದಕ್ಕೆ 200 ರೂಪಾಯಿ 1 ಕೆಜಿ ಚಿಕನ್ ಬರುತ್ತೆ. ನಾವೇ ಮನೇಲಿ ಆರಾಮಾಗಿ 5-5 ರೂಪಾಯಿ ಪೌಡ್ರು ಅಂತಂದ್ರೂ ಒಂದು 4 ಪೌಡ್ರು 10 ರೂಪಾಯಿ ಇದ್ದವು ಆದರೆ ಎಲ್ಲ ಒಂದು 250ಯಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ, ಎಣ್ಣೆ ಒಂದು ಸ್ವಲ್ಪ, ಇನ್ನೆಲ್ಲಿ ಮನೇಲಿ ಎಣ್ಣೆ ಇರುತ್ತೆ, ಸೊ ಆಗೋಗ್ಬಿಡುತ್ತೆ. ಸೊ ಹಾಗಾಗಿ ಅದು ಅವ್ರಿಗೆ ಯಾಕೆ ಅಷ್ಟೊಂದು ಇಡಬೇಕು ದುಡ್ಡು, ಮತ್ತು ಹೊಟ್ಟೆನೂ ತುಂಬಲ್ಲ ಅಂಗಡಿಯಲ್ಲಿ ತಂದರೆ, ಹೋಟ್ಲಲ್ಲಿ ತಂದರೆ. ಸೊ ಹಾಗಾಗಿ ನಾನೇ ಮಾಡ್ಕೊಡ್ತೀನಿ ಬಿಡಮ್ಮ ಅಂತ ಹೇಳಿದೆ ನಮ್ಮ ಹುಡುಗರಿಗೆ. ಸೊ ಹಾಗಾಗಿ hegrice ಮತ್ತು ಕಬಾಬ್ ಮಾಡೋಣ ಅಂತ ಡಿಸೈಡ್ ಮಾಡಿದೆ ನಾನು. ಅದಕ್ಕೆ ನಮ್ಮ ಹಸ್ಬೆಂಡನ್ನು ಕಳಿಸಿದ್ದೆ ಚಿಕನ್ ತರೋಕ್ಕೆ. ಇಲ್ಲೇ ನಮ್ಮೂರಲ್ಲೇ ಮಾರ್ತಾರೆ. ಸೊ ಇಲ್ಲೇ ತರಿಸಿದೆ ಇವತ್ತು ಚಿಕನ್ನು. ಚಿಕನ್ ತರಿಸ್ಬಿಟ್ಟು ಅವರು ನನಗೆ ಕಲಸು, ಕುತ್ಕೊಂಡು ಎಲ್ಲ ಕ್ಲೀನಾಗಿ ಕಲಸಿಟ್ಬಿಡು, ಆಮೇಲೆ hegrice ಮಾಡೋಣ, ಫಸ್ಟು ಎಗ್ ರೈಸಿಗೆಲ್ಲ ರೆಡಿ ಮಾಡ್ಕೊಳ್ಳೋಣ, ಈಗ ಚಿಕನ್ನು ಎಲ್ಲ ಚೆನ್ನಾಗಿ ನೆನ್ಕೋಬೇಕಲ್ವ ಮಸಾಲೆಯಲ್ಲಿ ಕಲಸಿಟ್ಟ ಮೇಲೆ, ಅದಕ್ಕೆ ಕಲಸು ಅಂತ ಹೇಳಿದರು. ನನಗಿನ್ನೂ ಫುಲ್ ಕೆಲಸ ಐತೆ ಕಣಪ್ಪ, ನೀನೇ ಕಲಸು ಅಂತ ಹೇಳಿದೆ ನಮ್ಮ ಹಸ್ಬೆಂಡ್ಗೆ. ಪಾಪ ಅವರೇ ಕುತ್ಕೊಂಡು ಕಲಸಿದ್ರು. ಇನ್ನೇನು ಮುಂದಕ್ಕಿನ್ನು ಮಾತೇ ಆಡಲಿಲ್ಲ, ಪಾಪ ಅವರೇ ಕುತ್ಕೊಂಡು ಎಲ್ಲ ಕಲಿಸ್ಬಿಟ್ರು. ಎಲ್ಲ ಕ್ಲೀನಾಗಿ ಚಿಕನ್ ಎಲ್ಲ ತೊಳೆದು ನೀಟಾಗಿ ಎಲ್ಲ ಕಲಸಿದ್ರು. ಇನ್ನು ಈ ಕಡೆ ಬಂದುಬಿಟ್ಟು ನಾನು ಎಗ್ ರೈಸಿಗೆ ರೆಡಿ ಮಾಡಿಕೊಂಡೆ ತರಕಾರಿ. ಅಂದರೆ ಎಗ್ ರೈಸಿಗೆ ಟಮಟೆ ಹಣ್ಣು ಹಾಕಲ್ಲ ಕೆಲವರು, ಭಾಳ ಜನ ಹಾಕಲ್ಲ, ಆದರೆ ನಾನು ಹಾಕ್ತೀನಿ, ಅದೊಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಇನ್ನು ಮೊಟ್ಟೆ ಮತ್ತು ಚಿಕನ್ ಮಸಾಲ ಪೌಡ್ರ್ ಹಾಕ್ತೀನಿ ಎಗ್ ರೈಸಿಗೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಅಂಗಡಿಯಲ್ಲಿ ತರಿಸಿದ್ದೆ. ಈಗ ಮೊಟ್ಟೆ 7 ರೂಪಾಯಿ ಆಗಿಬಿಟ್ಟಿದೆ ಕಣ್ರಿ. ಫಸ್ಟಿಗೆ 5 ರೂಪಾಯಿ ಇತ್ತು ಒಂದು 3 ತಿಂಗಳ 4 ತಿಂಗಳ ಕೆಳಗೆ, ಈಗ 7 ರೂಪಾಯಿ ಆಗಿಬಿಟ್ಟಿದೆ ಮೊಟ್ಟೆ. ಅವು ಎಷ್ಟು ಮೊದಲು ಬರ್ತಿದ್ವಲ್ಲ ದೊಡ್ಡ ಮೊಟ್ಟೆ, ಆ ಥರ ಬರ್ತಿಲ್ಲ, ಚಿಕ್ಕ ಮೊಟ್ಟೆ. ಆ ಮೊದಲು ಬರ್ತಿರೋ ಮೊಟ್ಟೆಯಲ್ಲಿ ಈಗ ಡಬಲ್ ಮಾಡ್ಬೋದು, ಅಷ್ಟು ಚಿಕ್ಕ ಮೊಟ್ಟೆ ಬರ್ತಿದ್ದಾವೆ. ಏನೂ ಮಾಡೋಕ್ಕೋಗಲ್ಲ, ನಮ್ಮ ಹಣೆ ಬರೋಣ ಅಷ್ಟಲ್ವ. ಸೊ ಹೆಂಗೆ ಬರುತ್ತೋ ಸಮಾಜ ಹಂಗೆ ನಾವು ಹೋಗ್ತಿರ್ಬೇಕು. ಎಷ್ಟನ್ನ ರೇಟ್ ಮಾಡಲಿ, ಅದು ಹೆಂಗನ ಇರಲಿ, ನಾವು ನಮಗೆ ಗತಿ ಇಲ್ಲ ಅವ್ರಿಗೆ ಮಿತಿ ಇಲ್ಲ ಅನ್ನೋಗೆ ಮಾಡ್ತಿರ್ತಾರೆ, ನಾವು ತಿನ್ನಲೇಬೇಕಾಗುತ್ತೆ. ಇನ್ನು ಬಂದು ಟೀ ಮಾಡಿಕೊಂಡೆ. ಫಸ್ಟು ಅನ್ನಕ್ಕೆ ಇಟ್ಬಿಟ್ಟೆ. ಅನ್ನ ಒಂದು ಸ್ವಲ್ಪ ಆರಿದರೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಸುಡು ಸುಡೋದು ನಮ್ಗೆ ಅಷ್ಟೊಂದು ಇಷ್ಟ ಆಗಲ್ಲ ಫ್ರೆಂಡ್ಸ್, ಏನಾಗ್ನ ಆಗಲಿ. ಸೊ ಹಾಗಾಗಿ ಫಸ್ಟ್ ಅನ್ನ ಮಾಡ್ಕೊಳ್ಳೋಣ ಅಂತ ಇನ್ನು ಅನ್ನಕ್ಕಿಟ್ಟೆ. ತರಕಾರಿ ಎಲ್ಲ ರೆಡಿ ಮಾಡಿಕೊಂಡು ಹಚ್ಕೊಂಡು ಇನ್ನು ಟೀ ಎಲ್ಲ ಸಾರಿ ಕಾಫಿ ಮಾಡೋಣ ಅಂತ ಕಾಫಿಗಿಟ್ಟೆ. ನಮ್ಮ ಹಸ್ಬೆಂಡ್ ಬೇರೆ ಇದಕ್ಕೆ ಹೋಗಿದ್ದರು ಮುಸ್ರೆ ತರೋಕ್ಕೆ, ಅಂದರೆ ಮುಸ್ರೆ ಹೋಟ್ಲ್ ಹತ್ರ ತರೋದು ಡೈಲಿ ನಮ್ಮ ಮಕ್ಳಕ್ಕೆ. ಸೊ ಹಾಗಾಗಿ ಅವರು ಮುಸ್ರೆ ತರೋಕ್ಕೆ ಹೋಗಿದ್ದರು. ಬಂದಮೇಲೆ ಟೀ ಕಾಫಿ ಮಾಡೋಣ ಅಂತ ಸ್ವಲ್ಪ ಸಣ್ಣಕ್ಕೆ ಇಟ್ಟೆ, ಸ್ವಲ್ಪ ಬರೋಷ್ಟೊತ್ತಿಗೆ ಆಗುತ್ತೆ ಅಂತ. ಏನೋ ನನ್ನ ಮಕ್ಕಳು ನೋಡಿ ಯಾವ ಥರ ಏನು ಕಿತ್ತಾಡ್ತಾರಂದರೆ ಇನ್ನು ಹೇಳೋಕ್ಕಾಗಲ್ಲ ಫ್ರೆಂಡ್ಸ್, ಆ ಥರ ಕಿತ್ತಾಡ್ತಿರ್ತಾರೆ. ಅಂದರೆ ಫನ್ನಾಗಿ, ಅವರು ಸೀರಿಯಸ್ಸಾಗಿ ಏನು ಒಂಥರ ಆ ಥರ ಕಿತ್ತಾಡಲ್ಲ, ಒಂಥರ ಫನ್ನಾಗಿ ಮಾಡ್ತಾರೆ. ಸಂಡೇ ಅಂದರೆ ಫನ್ ಡೇ ಅಂತ ಹೇಳ್ತೀವಲ್ವ, ಸೊ ಹಾಗೆ ಒಂಥರ ಜಾಲಿಯಾಗಿ ಇದ್ಬಿಡ್ತಾರೆ ಅವರು. ರಜೆ ಇದ್ಬಿಟ್ರೆ ಸಾಕು ನಮ್ಮ ಸಾನುಗೆ, ನನ್ನ ಮಗನಿಗೆ ಒಂಥರ ಹಬ್ಬನೇ ಅಂದ್ಕೊಬಿಡ್ಬೋದು. ಅಷ್ಟು ಖುಷಿಯಾಗಿ ಅಷ್ಟು ಎಂಜಾಯ್ ಮಾಡ್ತಿರ್ತಾರೆ ಅವರು. ಅಕ್ಕ ತಮ್ಮ ತುಂಬ ಚೆನ್ನಾಗಿರ್ತಾರೆ ಅವರು. ಇನ್ನು ನಾನು ಕಾಫಿ ಇನ್ನೇನು ಮಳ್ಳಿತ್ತು ಚೆನ್ನಾಗೆ ಸೋಸೋಣ ಅಂತ ಬಂದೆ. ನಾನು ಬ್ರೂ ಕಾಫಿನೇ ಬಳಸೋದು. ಅಷ್ಟೊಂದು ನಮ್ಮ ಮನೇಲಿ ಭಾಳ ಕಾಫಿ ಬಳಸಲ್ಲ, ಯಾವಾಗನ ಒಂದು ಟೈಮ್ ಅಷ್ಟೇ ನಾವು ಟೀನೇ ಭಾಳ ಕುಡಿಯೋದು. ಹಾಗಾಗಿ ಬ್ರೂ ಯಾವಾಗ ಬೇಕೋ ಆವಾಗ ಬ್ರೂ ಪಾಕಿಟ್ಟು ತಂದ್ಕೊಬಿಟ್ಟು ಕಾಫಿ ಮಾಡ್ಕೊತೀನಿ. ಈ ನಡುವೆ ಒಂದು 2 ತಿಂಗಳಿಂದ ಯಾಕೋ ನನಗೆ ಕಾಫಿ ಮೇಲೆ ಇಂಟ್ರೆಸ್ಟ್ ಬಂದುಬಿಟ್ಟಿದೆ. ಟೀ ಇತ್ತು ಮುಂಚೆ, ನಾನು ಟೀ ಅಂದರೆ ಪಂಚ ಪ್ರಾಣನೇ ಅಂತ ಹೇಳ್ಬೋದು. ಈಗ ಯಾಕೋ ಟೀ ಇಷ್ಟ ಆಗ್ತಿಲ್ಲ, ಕಾಫಿ ಮೇಲೆ ಕಾನ್ಸಂಟ್ರೇಟ್ ಹೋಗ್ಬಿಟ್ಟಿದೆ ನನ್ನದು. ಟೀ ಕಾಫಿ ಭಾಳ ಒಂದು ಸ್ವಲ್ಪ ಇಷ್ಟ ಆಗ್ತಿದೆ, ಟೀ ಅಷ್ಟೊಂದು ಯಾಕೋ ಇಷ್ಟ ಆಗ್ತಿಲ್ಲ. ಕುಡಿತೀನಿ ಟೀನೂ ಒಂದೊತ್ತಿಗೆ, ಸಾಯಂಕಾಲದೊತ್ತು ಕಾಫಿ ಕುಡಿತೀನಿ. ಬೇಕು ಅಂದರೆ ನಾನು ಒಬ್ಬಳೇ ಆದರೂ ಮಾಡ್ಕೊತೀನಿ, ಇಲ್ಲ ಅಜ್ಜಿಯವರು ಟೀ ಮಾಡಿಕೊಂಡ್ರೆ ಅವ್ರು ಟೀ ಮಾಡಿಕೊಡ್ತೀನಿ ಅವರಿಗೆ. ಏನೋ ಅನ್ನಕ್ಕೂ ಇಟ್ಟಿದ್ನಲ್ವ, ಎಲ್ಲ ರೆಡಿಯಾಗಿದೆ. ಕಾಫಿ ಒಂದು ಕುಡಿದ್ಬಿಟ್ಟು ನಾವು ಊಟ ಮಾಡ್ತೀವಿ. ಅಂದರೆ 7, 7:30 ಆಗುತ್ತೆ ಊಟ ಮಾಡೋಷ್ಟೊತ್ತಿಗೆ. ಅಷ್ಟೊತ್ತಿಗೆ ನಾವು ಮಾಡಿಕೊಂಡ್ರು ಹೇಗೋ ಆಗುತ್ತೆ. ಹುಡುಗರು ಕಾಫಿ ಕುಡಿತಾರಲ್ವ, ಈಗ ನಡೆಯುತ್ತೆ. 7, 7:30 ಅಷ್ಟೊತ್ತಿಗೆ ಅಡುಗೆ ಮಾಡಿದ್ರೂ ನಡೆಯುತ್ತೆ. ಸೊ ಹಾಗಾಗಿ ಒಂದು ಸ್ವಲ್ಪ ಲೇಟಾಗೆ ಮಾಡ್ತೀನಿ. ಅದೇನು ಲೇಟ್ ಅಲ್ಲ, 7, 7:30. ಅಯ್ಯೋ, ತಿನ್ನೋರೆಲ್ಲ ನಮ್ಮೂರಲ್ಲಿ 9, 9:30ಗೆ ಊಟ ಮಾಡ್ತಾರೆ. ಆದರೆ ನಮ್ಮದೇ ಬೇಗ, ನಮ್ಮ ಏರಿಯಾದಲ್ಲಂತ ಬಂದರೆ ನಮ್ಮದೇ ಬೇಗ ಆಗೋದು ಊಟ. ಅಡುಗೆನೂ ಬೇಗ ಆಗುತ್ತೆ, ಊಟನೂ ಬೇಗ ಆಗಿಬಿಡುತ್ತೆ ನಮ್ಮದು. 9 ಮತ್ತು 9:30ಗೆ ಎಲ್ಲ ಊಟ ಮಾಡ್ತಾರೆ ನಮ್ಮೂರಲ್ಲಿ. ಆಲ್ಮೋಸ್ಟ್ ಆಲ್ ಒಂದು ಅರ್ಧ 0.75% ಅಷ್ಟು ನಮ್ಮೂರಲ್ಲಿ 9, 9:30ಗೆ ಊಟ ಮಾಡ್ತಾರೆ ಅವರು. ಅಂದರೆ ನಾವೇನು ಅಷ್ಟು ಟೈಮ್ ಅವ್ರಿಗೇನಿರಲ್ಲ ಕಣ್ರಿ. ನಮ್ಮದು ಅಡುಗೆನೂ ಬೇಗ ಆಗಿಬಿಡುತ್ತೆ ಮತ್ತು ಊಟನೂ ಬೇಗ ಮಾಡಿಬಿಡ್ತೀವಿ ನಾವು. ಲೇಟ್ ಮಾಡಲ್ಲ ನಾವು. ಲೇಟ್ ನೈಟ್ ಊಟ ಅಂತೀವಲ್ವ, ಲೇಟ್ ನೈಟ್ ಊಟ ಮಾಡಲ್ಲ. ಅದು ಒಂದು ಸ್ವಲ್ಪ ನಮಗೆ ಬೊಜ್ಜು ಬರೋಕ್ಕೆ ಮತ್ತು ಅಜೀರ್ಣ ಶಕ್ತಿಗೆ ನಾವು ಇದಾಗ್ಬೋದು ಲೇಟ್ ನೈಟ್ ಊಟ. ಸೊ ಹಾಗಾಗಿ ನಾವು ಲೇಟ್ ನೈಟ್ ಊಟ ಮಾಡಲ್ಲ. ಸ್ವಲ್ಪ ಬೇಗ ತಿಂದುಬಿಟ್ರೆ ನಮಗೂ ಜೀರ್ಣ ಆಗುತ್ತೆ ಮತ್ತು ಬೊಜ್ಜು ಬರೋದು ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ ನಾನು ಎಲ್ಲೋ ಓದಿದ್ನಪ್ಪ ಒಂದು ಇದರಲ್ಲಿ, ಅದಕ್ಕೆ ಸೊ ಹೇಳ್ತಿದ್ದೀನಿ ನಾನು ಹಾಗೆ. ಅಂದರೆ ಊಟ ಮಾಡಿದ ಮೇಲೆ ನಾವು ಒಂದು 2-3 ಅವರ್ಸ್ ಅಂತ ಗ್ಯಾಪ್ ಕೊಡಬೇಕಂತೆ ಮಲ್ಕೊಳ್ಳೋಕ್ಕೆ. ಸೊ ನಾವು 7, 7:30ಗೆ ಊಟ ಮಾಡಿದರೆ ನಾವು 10, 10:30 ಆಗುತ್ತೆ ಮಲ್ಕೊಳ್ಳೋ ಅಷ್ಟೊತ್ತಿಗೆ. ಅಲ್ಲಿ ಬ್ಯಾಲೆನ್ಸ್ ಆಗಿಬಿಡುತ್ತೆ. ನಾವು 3 ಅವರ್ಸ್ ಅಂತ ಬ್ಯಾಲೆನ್ಸ್ ಆಗುತ್ತೆ. ಸೊ ಹಾಗಾಗಿ ನಾವು ಜಲ್ದಿ ಊಟ ಮಾಡಿಬಿಡ್ತೀವಿ, ಲೇಟೇನು ಊಟ ಮಾಡಲ್ಲ ನಾವು. ಇನ್ನು ಕಾಫಿನೂ ಎಲ್ಲ ಸೋಸಿದೆ. ಸೋಸ್ಬಿಟ್ಟು ಎಲ್ಲರೂ ಅಜ್ಜಿ ಮತ್ತು ಯಾರ್ಯಾರು ಇದ್ದಾರೆ ಹೊರ್ಗಡೆ ಭಾಳ ಜನ, ಆ ಕಡೆ ತಾತ ಮತ್ತು ಯಾರ್ಯಾರು ಇದ್ದಾರೆ. ಸೊ ಅವರಿಗೆಲ್ಲ ಟೀ ಕಾಫಿ ಕೊಡೋಣ. ಕಾಫಿ ಕೊಟ್ಟುಬಿಟ್ಟು ಅವ್ರಿಗೆ ಕೊಟ್ಟ ಮೇಲೆ ನಾನು ಕುಡಿಯೋಷ್ಟೊತ್ತಿಗೆ ಎಲ್ಲ ಆರೋಗ್ಬಿಡುತ್ತೆ. ಸೊ ಹಾಗಾಗಿ ಮತ್ತೆ ಇನ್ನೊಂದು ಸತಿ ನಾನು ಬಿಸಿ ಮಾಡಿಕೊಂಡೆ ಕಾಫಿ ಕುಡಿಯೋದು. ನೋಡಿ, ಅಜ್ಜಿ ಮತ್ತು ಇನ್ನೂ ಯಾರ್ಯಾರು ಹೊರ್ಗಡೆ ಇದ್ದಾರೆ. ನನ್ನ ಮಗಳು ಮಗ ಅಂತ ಕಾಫಿಗೆ ಕಾಯ್ತಿದ್ದಾರೆ, ಯಾವಾಗ ಬರುತ್ತೋ ಕಾಫಿ, ಯಾವಾಗ ಬರುತ್ತೋ ಅಂತ. ಇನ್ನು ನಾನು ಕೊಟ್ಟೆ ಎಲ್ಲರಿಗೂ. ನಮ್ಮ ಹೆಣ್ಮಗಳು ಈ ಕಡೆ ಕುಂತಿದ್ಲು, ಅವ್ರಿಗೂ ಕಾಫಿ ಕೊಟ್ಟು. ಮೋಹನ ಅಂತ ಈ ಹುಡುಗ ನಮ್ಮ ರಿಲೇಷನ್ನೇ ಅವನು. ಕೇಳಿದೆ, ಬೇಡಕ್ಕ ಅಂತಂದ. ಸ್ವಲ್ಪ ಕುಡಿ ತಗೊಳಪ್ಪ ಅಂತ ಅವನಿಗೊಂದು ಸ್ವಲ್ಪ ಕೊಟ್ಟೆ. ಇರ್ತಾನೆ ನಮ್ಮ ಮನೆ ಹತ್ರ, ಬರ್ತಿರ್ತಾನೆ ಯಾವಾಗನ್ನ, ಯಾವಾಗಲೂ ಇರ್ತಾನೆ ನಮ್ಮ ಮನೆ ಹತ್ರ. ಸೊ ಹಾಗಾಗಿ ಅವನಿಗೊಂದು ಸ್ವಲ್ಪ ಕೊಟ್ಟೆ, ಟೀ ಕುಡ್ದ. ಏನೋ ನನ್ನ ಮಗ ಕಾಫಿ ಕಾಫಿ ಅಂತಿದ್ದ. ಸುಡದೆ ಕುಡಿ, ಬಾಯಿ ಸುಟ್ಟೋಗ್ತತೆ ಅಂತ ಹೇಳಿದ್ರು ಕೇಳಂಗಿಲ್ಲ, ನನಗೆ ಬೇಕು ಅಂತಿದ್ದ. ಅದಕ್ಕೆ ಅವ್ರ ಅತ್ತೆ ನಾನು ಕುಡಿದು ಆರಿಸ್ಕೊಡ್ತೀನಿ ತಡಿ ಅಂತ ಹೇಳಿದ್ಲು. ಮತ್ತು ನಾನು ಆ ಕಡೆ ತಾತನ ಕೊಡೋಕೆ ಹೋದೆ. ನನ್ನ ಮಗಳು ನೋಡಿ ಯಾವ ಥರ ಭರತನಾಟ್ಯ ಮಾಡ್ತಿದ್ದಾಳೆ ಅಂತ ನನಗೆ ಒಂಥರ ಶಾಕ್ ಆಯಿತು. ಇಷ್ಟು ಚೆನ್ನಾಗಿ ಮಾಡ್ತಾಳೆ ಭರತನಾಟ್ಯ ಅಂತ ನೋಡಿ. ವೀಡಿಯೋ ಮಾಡ್ತಿದ್ದೀನಂತ ಗೊತ್ತಿದ್ರೆ ಸಮೇತ ಆ ಥರ ಮಾಡ್ತಿದ್ದಾಳೆ ಚಾಷ್ಟೆ. ನೀವೇ ನೋಡಿರಿ ಯಾವ ಥರ ಮಾಡ್ತಾಳೆ ಅಂತ. ಫುಲ್ ಕಾಮಿಡಿ ಅವಳು, ಅಷ್ಟು ಇದು ಮಾಡ್ತಾಳೆ. ನನಗೆ ಗೊತ್ತಿಲ್ಲ, ನಾನು ವೀಡಿಯೋ ಎಡಿಟ್ ಮಾಡಬೇಕಾದ್ರೆ ನೋಡ್ಕೊಂಡು ಈ ಥರ ಮಾಡಿರೋದು. ನನಗಂತೂ ತುಂಬ ನಗು ಬಂತು. ಆಮೇಲೆ ಕೇಳಿದರೆ, ಹ್ಞೂ ಅಮ್ಮ ವೀಡಿಯೋ ಇಟ್ಟಿದೆ ಅಂತಲೇ ನಾನು ಭರತನಾಟ್ಯ ಮಾಡಿರೋದು ಅಂತ ಹೇಳ್ತಾಳೆ ಅವಳು. ನನಗಂತೂ ತುಂಬಾ ನಗು ಬಂತು. ಏನೋ ಆ ಕಡೆನೂ ತಾತಕ್ಕೆ ಕೊಟ್ಟು ಕಾಫಿ ಬಂದೆ. ಬಂದಮೇಲೆ ನಾನು ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡು ಕಾಫಿ ಕುಡಿಬೇಕು. ಆ ಕಡೆ ಒಂದು ಇಬ್ಬರು ಮೂವರಿದ್ದರು, ಒಂದು ಲೋಟ ಕಮ್ಮಿ ಬಂದಿತ್ತು. ಸೊ ಹಾಗಾಗಿ ಮತ್ತೆ ತಗೊಂಡೋಗಿ ಕೊಟ್ಟು ಬರೋ ಅಷ್ಟೊತ್ತಿಗೆ ಒಂದು ಸ್ವಲ್ಪ ಲೇಟ್ ಆಗಿಬಿಡ್ತು. ಮತ್ತು ಈಗ ನಾನು ಬಿಸಿ ಮಾಡಿಕೊಂಡು ಕುಡಿಬೇಕು. ಕಾಫಿ ಇಲ್ದಿದ್ರೆ ಈವ್ನಿಂಗು ಮತ್ತು ಬೆಳಗ್ಗೆ ಕಾಫಿ ಇಲ್ದಿದ್ರೆ ನನ್ನ ಮೈಂಡೇ ಓಡಲ್ಲ ಕಣ್ರಿ. ನನಗಂತ ಕಾಫಿ ಇಲ್ಲ ಟೀ ಯಾವುದನ್ನ ಒಂದು ಇರಲೇಬೇಕು. ಹಾಗಾದರೆ ನನ್ನ ಮೈಂಡು ಫುಲ್ ಶಾರ್ಪಾಗಿ ಓಡೋದು. ಇಲ್ಲಾಂತಂದರೆ ಏನು ಮೈಂಡು ಕೆಲಸನೇ ಮಾಡಲ್ಲ ನನ್ನದು, ಫುಲ್ ಸ್ವಿಚ್ ಆಫ್ ಆಗಿಬಿಡುತ್ತೆ ನನ್ನದು. ಕಾಫಿ ಇರಲೇಬೇಕು. ಕಾಫಿ ಇದ್ರೇ ಚಾರ್ಜ್ ತೊಗೊಳ್ತಾ ಇರುತ್ತೆ ನನ್ನ ಮೈಂಡು. ಮೈಂಡು ಅಷ್ಟೇ, ಬಾಡಿ ಅಷ್ಟೇ. ನನಗೆ ಕೆಲಸ ಮಾಡ್ಬೇಕಂದ್ರೂ ನನಗೆ ತಲೆನೇ ಓಡಲ್ಲ ಏನನ್ನ. ಕಾಫಿ ಇದ್ದರೆ ಮೈಂಡ್ ಒಂಥರ ಫ್ರೆಶ್ ಆಗುತ್ತೆ, ತಲೆ ಓಡ್ತಿರುತ್ತೆ. ಏನಾದ್ರು ಕೆಲಸ ಮಾಡೋಕ್ಕೂ ಒಂಥರ ಶಕ್ತಿ ಬಂದಂಗೆ ಆಗುತ್ತೆ. ಒಂಥರ ಶಕ್ತಿನೇ ಒಂದು ಕೊಡೋ ಒಂದು ಔಷಧಿನೇ ಅಂತ ಹೇಳ್ಬೋದು ನಮಗೆ ಟೀ. ಅಷ್ಟು ಇದಾಗ್ಬಿಟ್ಟಿದೆ, ನಾನು ಅಡಿಕ್ಟ್ ಆಗಿಬಿಟ್ಟಿದ್ದೀನಿ ಟೀ ಕಾಫಿಗೆ. ಅಂದರೆ ಭಾಳ ಏನು ಕುಡಿಯಲ್ಲ, 2 ಟೈಮ್ಸ್ ಅಂತ ಕುಡಿತೀನಿ ಅಷ್ಟೇ. ಇನ್ನು ನಾನು ಕೂತ್ಕೊಂಡು ಕುಡಿದೆ. ಬಿಸಿ ಮಾಡ್ಕೊಂಡಿದ್ದೆಲ್ಲ ತಣ್ಣಗಾಗ್ಬಿಟ್ಟಿತ್ತು. ಮತ್ತೆ ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡು ಕುಡಿದೆ. ಟೀ ಕುಡಿದ್ಬಿಟ್ಟು ಇನ್ನು ನನ್ನ ಮಕ್ಳಿಗೊಂದು ಸ್ವಲ್ಪ ಆರಿಸ್ಕೊಡ್ಬೇಕು. ಆರಿಸ್ಕೊಟ್ಟಿದ್ದಾದಮೇಲೆ ಇನ್ನು hegrice ಮಾಡಬೇಕು.
ಈ ಕಡೆ ಬಂದೆ. ಅಂದರೆ ಕಬಾಬ್ ಮಾಡಿಟ್ಟಿದ್ನಲ್ವ, ಆಗಲೇ ಕಬಾಬ್ ಮಾಡಿದ್ದೆ, ಅದು ವೀಡಿಯೋ ಶೂಟ್ ಮಾಡೋಕ್ಕಾಗಲಿಲ್ಲ, ಲೆಂತ್ ಆಗಿಬಿಡುತ್ತೆ ಅಂತ. ನೋಡಿ, 1.5 ಕೆಜಿ ಚಿಕನ್ನು, ಅಷ್ಟು ಕಬಾಬು ನಮಗೆ ಕರೆಕ್ಟಾಗಿ ಆಗಿಬಿಡುತ್ತೆ 1.5 ಕೆಜಿ ಆಗಿಬಿಟ್ರೆ. ಅಲ್ಲಿ ನನ್ನ ಮಗನ ಫೇವ್ರೇಟ್ ಲೆಗ್ ಪೀಸ್, ಅದು ಇರಲೇಬೇಕು. ಚಿಕನ್ ಯಾವಾಗನ ತರಲಿ, ಲೆಗ್ ಪೀಸ್ ಅಂತ ಒಂದು ಇರಲೇಬೇಕು. ಇಲ್ಲಿ ಇರಲಿಲ್ಲ ಅಂತಂದರೆ ಅವತ್ತು ಗಲಾಟೆನೇ ನಮ್ಮ ಮನೆಯಲ್ಲಿ, ಪ್ರಳಯನೇ ಅಂತ ಹೇಳ್ಬೋದು. ಥರ ತಕ್ಕನ ಬಿಡಲ್ಲ ಲೆಗ್ ಪೀಸು, ಹಂಗೆ ಮಾಡಿಬಿಡ್ತಾನೆ. ಸೊ ಹಾಗಾಗಿ ಲೆಗ್ ಪೀಸ್ ಅಂತ ಇರಲೇಬೇಕು. ಇನ್ನು ಕಬಾಬ್ ಮಾಡಿದ್ನಲ್ವ, ಸೊ ಎಣ್ಣೆ ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ. ನಾವು ಸೋಮವಾರ ಸಾರು ಒಗ್ಗರಣೆಗೆ ಹೆಂಗೆ ಏನಾನ ಹಾಕಿದ್ರೆ ಗುರುವಾರ ಚಿಕನ್ನು ಕಬಾಬ್ ಮಾಡಿರೋದಲ್ವ, ಅವತ್ತು ವಾರ ಮನೆ ದೇವ್ರ ವಾರ ಅದಿರುತ್ತೆ, ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ, ಅವತ್ತು ತಿನ್ನಲ್ಲ ನಾವು. ಹಾಗಾಗಿ ಸುಮ್ಮನೆ hegriceಗೆ ಹಾಕ್ಬಿಡೋಣ, ಸರಿ ಹೋಗ್ಬಿಡುತ್ತೆ ಅಂತಂತ ಅದು ಎಣ್ಣೆ ಎಲ್ಲ ಸೋಸ್ಕೊಂಡೆ, ಅಜ್ಜಿ ಸೋಸ್ಕೊಟ್ಲು. ಇನ್ನು ತುಂಬ ಚಳಿ ಇತ್ತು ಕಣ್ರಿ. ಇವತ್ತಂತೂ ಭಾನುವಾರ ತುಂಬ ತುಂಬಾ ಚಳಿ ಇತ್ತು. ಸೊ ನಮ್ಮ ತಾತನೂ ಬೆಂಕಿ ಹಾಕಿದ್ರು. ನೋಡಿ, ನಮ್ಮದು ಒಲೆ ಇದೆ. ಸೊ ಹಾಗಾಗಿ ನಾನು ಒಂದು ಸ್ವಲ್ಪ ಹೊತ್ತು ಒಲೆ ಮುಂದೆ ಕೂತ್ಕೊಂಡು ಬೆಂಕಿ ಕಾಸ್ಕೊಂಡ್ವಿ, ನಾನು ನಮ್ಮ ಮಕ್ಕಳು ಎಲ್ಲ ಕಾಸ್ಕೊಂಡ್ವಿ. ಇನ್ನು ಅಷ್ಟರೊಳಗೆ ನಮ್ಮ ಹಸ್ಬೆಂಡ್ ಬಂದರು. ಬೇಗ ಬರ್ತಾರೆ ಅಂದ್ಕೊಂಡೆ, ಇವತ್ತು ಲೇಟಾಗಿ ಬಿಡ್ತೆ ಯಾಕೋ ನಮ್ಮ ಹಸ್ಬೆಂಡಿಂದು. ಬಂದರು. ಅವರು ಮುಸ್ರೆ ಎಲ್ಲ ಒಯ್ದು ಬಕೆಟ್ ಒಳಗಡೆ ಒಯ್ದರು. ಮತ್ತು ನೋಡಿ, ಇಷ್ಟು 3 ಬಕೆಟು ಮುಸ್ರೆ ನಮ್ಮ ಮಕ್ಳಿಗೆ ಬೇಕು ಒಂದೊತ್ತಿಗಷ್ಟೇ. ತಿರುಗೊತ್ತಿಗೆ ಮನೇಲಿ ಇಲ್ಲಿಲ್ಲ ಏರಿಯಾದಲ್ಲೆಲ್ಲ ತೊಗೊಬರ್ತೀವಿ ಮೊಸರು, ಅದು ಒಂದೊತ್ತಿಗೆ ಸರಿ ಹೋಗ್ಬಿಡುತ್ತೆ. ಏನೋ ನನ್ನ ಮಕ್ಕಳು ಈ ಥರ ಆಡ್ತಿದ್ರು, ಈ ಥರ ತಿರುಗಿಸ್ಬೇಕಂತ ಅವನಿಗೆ. ಆ ಪಾಪ ನಮ್ಮ ಸಾನು ಕೈಲಿ ಆಗಂಗಿಲ್ಲ, ಈ ಥರ ತಿರುಗಿಸು ತಿರುಗಿಸು ಅಂತ ಕೇಳ್ತಿದ್ದಾನೆ. ಆ ಥರ ಒಂದು ಸ್ವಲ್ಪ ಹೊತ್ತು ಆಡಿ ಅದೊಂದು ಸ್ವಲ್ಪ ಶೂಟ್ ಮಾಡಿಕೊಂಡೆ. ಏನೋ ನಮ್ಮ ಹಸ್ಬೆಂಡ್ ಅವ್ರು ಬಂದ್ರಲ್ವ, ಸೊ ಅವ್ರಿಗೂ ಕಾಫಿ ಬಿಸಿ ಮಾಡಿಕೊಡೋಣ ಅಂತ ಬಿಸಿ ಮಾಡಿಕೊಟ್ಟು ಇನ್ನು hegriceಗಿಟ್ಟೆ. ನೋಡಿ, hegrice ಎಷ್ಟು ಚೆನ್ನಾಗಾಗಿದೆ. ಒಂದೇ ಸತಿ ದೊಡ್ಡ ಪಾತ್ರೆ ಒಳಗಡೆ ಇಟ್ಕೊಬಿಟ್ಟೆ, ಯಾಕಂದರೆ ನನಗೆ ಕಲ್ಸೋಕ್ಕೂ ನನಗೆ ಈಸಿ ಆಗಿಬಿಡುತ್ತೆ ಅನ್ನ ಹಾಕ್ಬಿಟ್ಟು ಅಂತಂತ ಒಂದೇ ಸತಿ ಡೈರೆಕ್ಟಾಗಿ ದೊಡ್ಡ ಪಾತ್ರೆ ಒಳಗಡೆ ಇಟ್ಕೊಬಿಟ್ಟೆ. ಬಾಣಲಿಯಲ್ಲೇನೂ ಇಡಲಿಲ್ಲ. ಇನ್ನೇನು ಸಪ್ರೇಟ್ ಬಾಣಲಿಯಲ್ಲಿ ಮಾಡ್ಕೊಳ್ಳೋದು ಮತ್ತು ಕಲಿಸ್ಬೇಕಾದ್ರೆ, ಯಾಕಂದರೆ ನಾವು ಒಂದು 7-8 ಜನ, ಮತ್ತು ಅವರು ಇವರು ಯಾರಾದರೂ ಬರ್ತಿರ್ತಾರೆ, ನಮ್ಮ ಹೆಣ್ಮಕ್ಳು ಗೌರಮ್ಮ ಅಂತ ಹೇಳಿದ್ನಲ್ಲ, ಅವ್ರ ಮಕ್ಕಳು ಬರ್ತಿರ್ತಾರೆ. ಸೊ ಹಾಗಾಗಿ ನಾವು ಸ್ವಲ್ಪ ಎಕ್ಸ್ಟ್ರಾನೇ ಮಾಡೋದು, ನಾವು ಕಮ್ಮಿ ನಾನಂತೂ ಯಾವತ್ತೂ ಮಾಡಲ್ಲ. ಎಕ್ಸ್ಟ್ರಾ ಬರ್ತತೆ ಹೊರ್ತು ನಮ್ಮ ಮನೇಲಿ ಊಟ ಕಮ್ಮಿ ಅಂತ ನಾನು ಮಾಡಲ್ಲ. ಸೊ ಮುಸ್ರೆಗೆ ಹಾಕಿದ್ರೂ ಚಿಂತೆ ಇಲ್ಲ ಬೆಳಗ್ಗೆ ಹೊತ್ತು. ಸೊ ನಾನು ಎಕ್ಸ್ಟ್ರಾನೇ ಮಾಡೋದು ಅನ್ನನ. ಏನು ಅದಕ್ಕೆ ದೊಡ್ಡ ಪಾತ್ರೆ ಒಳಗಡೆ ಇಟ್ಕೊಬಿಟ್ಟೆ. ನೋಡಿ, ಎಲ್ಲ ಗೊಜ್ಜು ಎಲ್ಲ ಮಾಡಿದ್ನಲ್ವ, ಸೊ ನನ್ನ ಮಗಳು ಒಂದು ಸ್ವಲ್ಪ ಗೊಜ್ಜು ತೆಗ್ದಿಡಮ್ಮ ಅಂತ ಅಂದ್ಲು. ಮತ್ತು ಬೆಳಗ್ಗೆ ತಿನ್ನೋಕ್ಕಿರುತ್ತೆ, ಸ್ವಲ್ಪ ಗೊಜ್ಜುನೂ ಭಾಳ ಇತ್ತು. ಸೊ ಹಾಗಾಗಿ ಸ್ವಲ್ಪ ಅದು ಮೊಟ್ಟೆ ಪಲ್ಯ ತೆಗ್ದಿಟ್ಟೆ. ತೆಗ್ದಿಟ್ಬಿಟ್ಟು ಇನ್ನು ನಮ್ಮ ಹಸ್ಬೆಂಡು ನಿನಗೆ ಹೆಲ್ಪ್ ಮಾಡ್ತೀನಿ ತಡಿ, ಸ್ವಲ್ಪ ದೊಡ್ಡ ಪಾತ್ರೆ ಅಲ್ವಾ, ಕೈ ಆಡೋಕೆ ಒಂದು ಸ್ವಲ್ಪ ನೋವಾಗ್ತಿತ್ತು ಕೈ. ಅದಕ್ಕೆ ನಮ್ಮ ಹಸ್ಬೆಂಡು ನಾನು ಅನ್ನ ಹಾಕ್ತಿದ್ದೆ, ಅವರು ಹೆಲ್ಪ್ ಮಾಡ್ತೀನಿ ತಡಿ ಅಂತ ಹೆಲ್ಪ್ ಮಾಡ್ತಿದ್ರು. ಅವರೇ ಎಲ್ಲ ಮಿಕ್ಸ್ ಮಾಡ್ತಿದ್ರು ಕ್ಲೀನಾಗಿ. ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದಾರೆ. ಸುಡ ಅನ್ನ ಅಲ್ವಾ, ಸೊ ಉಂಟುಂಟೇನಾಗಲ್ಲ, ಒಂಥರ ಜಲ್ದಿ ಆಗಿಬಿಡುತ್ತೆ ಕಲ್ಸೋಕ್ಕೆ. ಅಂದರೆ ಉದುದ್ರು ಚೆನ್ನಾಗಿ ಬಂದುಬಿಡುತ್ತೆ ಸುಡ ಅನ್ನ ಅಲ್ವಾ. ಸೊ ಇನ್ನು hegrice ಆಯಿತು, ಎಲ್ಲರೂ ಊಟ ಮಾಡಿದ್ವಿ, ಎಲ್ಲ ಕರೆಕ್ಟಾಗಿ ಆಗಿತ್ತು. ಇನ್ನು ಒಬ್ರಿಗೆ ಅಷ್ಟು ಉಳಿದಿತ್ತು. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ಹೇಗೆ ಅನ್ನಿಸ್ತಂತ ಕಮೆಂಟ್.